ಈಗ ಬಡವರ ಬಾದಾಮಿ ಅಂತಾರಲ್ಲ ಕಡಲೆಕಾಯಿಗೆ, ಏನಕ್ಕೆ?
ಗೋಡಂಬಿ ಅಂದರೆ ಸಾವಿರ ರೂಪಾಯಿ ಕೆ ಜಿ, ಕಡಲೆಕಾಯಿ ಅಂದರೆ ನೂರು ರೂಪಾಯಿ.
ಹಾಂ ಹಾಂ
ಆರಾಮಾಗಿ ಎಲ್ಲರಿಗೂ ಕೈಗೆಟ್ಕುತ್ತೆ, ತಿನ್ಬೋದು.
ಅದಕ್ಕೋಸ್ಕರ ಬಡವರ ಬಾದಾಮಿ ಅಂತ ಕರೀತಾರೆ.
ಕಾಯಿ ಚೆನ್ನಾಗಿದೆ, ಬೆನಿಫಿಟ್ ಇದೆ.
ಹಾಂ,
ತುಂಬ ಚೆನ್ನಾಗಲ್ವ ಕಡಲೆಕಾಯಿ? ಯಾವ ಊರ್ದು? ಆಂಧ್ರನಾ?
ಆಂಧ್ರ ಸರ್.
ಹಾಂ, ಫಸ್ಟ್ ಕ್ಲಾಸ್ ಕಡಲೆಕಾಯಿ.
ಆಂಧ್ರಕಾಯಿ.
ನೂರು ರೂಪಾಯಿಗೆ ನಾಲ್ಕು ಸೇರಾ?
ನಾಲ್ಕು
ಸರ್, ಈಗ ಏನು ಬೆಲೆಗೆ ನೀವು ಮಾರ್ತಾ ಇರೋದು ಕಡಲೆಕಾಯಿ?
ಸರ್, ನಾವು ನೂರು ರೂಪಾಯಿ ನಾಲ್ಕು ಸೇರು.
ಸ್ನೇಹಿತರೆ, ಅಟ್ಟೂರ್ ಲೇಔಟ್ ಮೈನ್ ರೋಡಲ್ಲಿ ನೂರು ರೂಪಾಯಿಗೆ ನಾಲ್ಕು ಸೇರ್ ಅಂತ ಕಡಲೆಕಾಯಿನ ಮಾರ್ತಾ ಇದ್ದಾರೆ. ನೀವೇನಾದರೂ ಈ ರೀತಿ ರೋಡ್ ಸೈಡಲ್ಲಿ ಕಡಿಮೆ ಬೆಲೆಗೆ ಕಡಲೆಕಾಯಿನ ಮಾರಾಟ ಮಾಡೋದು ನೋಡಿದ್ರೆ ಹಂಗೆ ಮಾತ್ರ ಹೋಗ್ಬಿಡಿ. ಒಂದು ಕೆ ಜಿ ಅಥವಾ ಎರಡು ಕೆ ಜಿ ಮನೇಲಿ ತೊಗೊಂಡೋಗಿ ಮನೇಲಿ ಇರೋರ ಜೊತೆ ಬೇಯಿಸ್ಕೊಂಡು ಅಥವಾ ಹಸಿದನ್ನ ಹಂಗೆ ತಿನ್ನೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂತಲೂ ಹೇಳ್ಬಿಡ್ತೀನಿ ನೋಡಿ. ಈ ಒಂದು ಬಡವರ ಬಾದಾಮಿ ಅಂತ ಕರೆಯೋ ಕಡಲೆಕಾಯಿ ಬೀಜದಲ್ಲಿ ಸುಮಾರು ನೂರು ಗ್ರಾಮ್ ಕಡಲೆಕಾಯಿಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ನಷ್ಟು ಪ್ರೋಟೀನ್ ಇರುತ್ತೆ. ಏನು ಕಾಸ್ಟ್ಲಿ ಬೆಲೆಯಲ್ಲಿ ಸಿಗುವಂಥ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿಗಳಲ್ಲಿ ಏನಿರುತ್ತೋ ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಪ್ರೋಟೀನು ಈ ಒಂದು ಕಡಲೆಕಾಯಲ್ಲಿ ಇರುತ್ತೆ ಸ್ನೇಹಿತರೆ. ಒಬ್ಬ ವ್ಯಕ್ತಿ ತಾನು ಎಪ್ಪತ್ತು ಕೆ ಜಿ ತೂಕ ಇದ್ದಾನಂದ್ರೆ ಅವನಿಗೆ ಪ್ರತಿದಿನನೂ ಎಪ್ಪತ್ತು ಗ್ರಾಮ್ನಷ್ಟು ಪ್ರೋಟೀನ್ ಅವಶ್ಯಕತೆ ಇರುತ್ತೆ. ಸೊ ಒಬ್ಬ ವ್ಯಕ್ತಿ ತಾನು ಮುಷ್ಟಿ ಮಾಡಿದ್ರೆ ಎಷ್ಟಾಗುತ್ತೋ ಅಷ್ಟು ಕಡಲೆಕಾಯಿನ ಪ್ರತಿದಿನನೂ ತಿಂತಾ ಹೋದ್ರೆ ಈ ಪ್ರೋಟೀನ್ ಕೊರತೆಗಳು ಕಡಿಮೆ ಆಗುತ್ತೆ. ಮತ್ತೆ ಸಣ್ಣ ಮಕ್ಕಳಲ್ಲಿ ಸ್ನೇಹಿತರೆ, ಈ ಚಿಕ್ಕ ಮಕ್ಕಳಲ್ಲಿ ಯಾರಿಗೆ ನೆನಪಿನ ಶಕ್ತಿ ಕಡಿಮೆ ಇರುತ್ತೆ, ಗ್ರಾಸ್ಪಿಂಗ್ ಪವರ್ ಇಲ್ವೋ ಅಂಥವ್ರಿಗೆ ಪ್ರತಿದಿನನೂ ಅವ್ರ ಕೈ ಮುಷ್ಟಿ ಮಾಡಿದ್ರೆ ಎಷ್ಟಾಗುತ್ತೋ ಅಷ್ಟು ಕಡಲೆಕಾಯಿನ ತಿನ್ನಿಸ್ತಾ ಹೋದ್ರೆ ಹತ್ತರಿಂದ ಹದಿನೈದು ದಿನದಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಅವ್ರಿಗೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ಗ್ರಾಸ್ಪಿಂಗ್ ಪವರ್ ಬರುತ್ತೆ. ಇನ್ನೊಂದು ತುಂಬಾ ಮುಖ್ಯವಾದ ವಿಷಯ ಏನು ಅಂದ್ರೆ ಸ್ನೇಹಿತರೆ, ಈಗ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿರುತ್ತೆ ಅಂಥವ್ರಿಗೆ ಅವ್ರೇನಾದ್ರೂ ಪ್ರತಿದಿನನೂ ಒಂದ್ ಇಡಿಯಷ್ಟು ಕಡಲೆಕಾಯಿ ತಿಂತಾ ಹೋದ್ರೆ ಹಾರ್ಟ್ ಡಿಸೀಸಸ್ ಇವೆಲ್ಲ ಕಡಿಮೆ ಆಗುತ್ತೆ, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳೆಲ್ಲ ಕಡಿಮೆ ಆಗುತ್ತೆ. ಮತ್ತೆ ಯಾರು ಈ ಸ್ಮೋಕಿಂಗ್ ಅಡಿಕ್ಟ್ ಆಗಿರ್ತಾರಲ್ಲ, ಪ್ರತಿದಿನ ಪ್ರತಿನಿತ್ಯ ಸಿಗರೇಟ್ ಸೇದ್ತಾ ಇರ್ತಾರಲ್ಲ ಅಂಥವ್ರಿಗೆಲ್ಲ ನೋಡಿ, ಈಗ ಸಿಗರೇಟ್ ಸೇದ್ಬಿಟ್ಟು ಡೆಡ್ ಸೆಲ್ಸ್ ಆಗೋಗಿರುತ್ತೆ ಲಂಗ್ಸಲ್ಲಿ, ಅಂಥವ್ರಿಗೆ ಒಂದು ಮುಷ್ಟಿಯಷ್ಟು ಪ್ರತಿದಿನ ತಿಂತಾ ಹೋದ್ರೆ ಈ ಡೆಡ್ ಸೆಲ್ಸ್ ಅನ್ನೋದೆಲ್ಲ ಕಡಿಮೆ ಆಗಿ ಹೊಸ ಸೆಲ್ಸ್, ಆಕ್ಟಿವ್ ಸೆಲ್ಸ್ ಉತ್ಪನ್ನ ಆಗೋದಕ್ಕೆ ಈ ಕಡಲೆಕಾಯಿ ತುಂಬಾ ಹೆಲ್ಪ್ ಮಾಡುತ್ತೆ. ಹಂಗಂತ ಸಿಗರೇಟ್ ಸೇದ್ಬಿಟ್ಟು ಕಡಲೆಕಾಯಿ ತಿಂದ್ರೆ ಸರಿ ಹೋಗುತ್ತೆ ಅಂತ ಅಲ್ಲ, ಈ ಸಿಗರೇಟ್ ಸೇದೋದು ಸೇದಬಾರ್ದು ಸ್ನೇಹಿತರೆ. ಆದ್ರೆ ಕಡಲೆಕಾಯಿ ತಿಂದ್ರೆ ಡೆಡ್ ಸೆಲ್ಸ್ನ ಕಡಿಮೆ ಮಾಡುತ್ತೆ, ಆಕ್ಟಿವ್ ಸೆಲ್ಸ್ನ ಉತ್ಪನ್ನ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಸುಮಾರು ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ವಿ.
ಹತ್ತು ವರ್ಷದಿಂದ ಮಾಡ್ತಿದ್ದೀರಾ? ಎಲ್ಲಿಂದ ತರೋದು ನೀವು ಕಡಲೆಕಾಯಿ?
ಇದೆಲ್ಲ ಆಂಧ್ರದು, ಎಲ್ಲ ರೈತರ ಕಡೆ.
ಆಂಧ್ರದಿಂದ ತರೋದು, ರೈತರು ಬೆಳೆದಿರೋದು. ಹ್ಞೂ, ವಾರಕ್ಕೊಂದ್ಸಲನ ಅಥವಾ ಎಷ್ಟು ದಿನಕ್ಕೊಂದ್ಸಲ ನೀವು ತರೋದು ಕಡಲೆಕಾಯಿ?
ನಾವು ಮೂರು ದಿನಕ್ಕೆ ಒಂದು ಸಲ ತೊಗೊಂಬರ್ತೀವಿ.
ಈಗ ಬಡವರ ಬಾದಾಮಿ ಅಂತಾರಲ್ಲ ಕಡಲೆಕಾಯಿಗೆ, ಏನಕ್ಕೆ ಗೊತ್ತಾ ಏನಾದರೂ ನಿಮ್ಗೆ ಐಡಿಯಾ ಇದೆ?
ಬಡವರ ಬಾದಾಮಿ ಅಂದರೆ ಇದು ಬಾದಾಮಿ ಎಲ್ಲ ತಿನ್ನೋಕ್ಕಾಗಲ್ವಲ್ಲ ಸರ್ ಎಲ್ಲರಿಂದ.
ಹ್ಞೂ ಹ್ಞೂ
ಸಾವಿರ ರೂಪಾಯಿ ಕೆ ಜಿ. ಗೋಡಂಬಿ ಅಂದರೆ ಸಾವಿರ ರೂಪಾಯಿ ಕೆ ಜಿ, ಕಡಲೆಕಾಯಿ ಅಂದರೆ ನೂರು ರೂಪಾಯಿ.
ಹಾಂ ಹಾಂ
ಆರಾಮಾಗಿ ಎಲ್ಲರಿಗೂ ಕೈಗೆಟ್ಕುತ್ತೆ, ತಿನ್ಬೋದು.
ಅದಕ್ಕೋಸ್ಕರ ಬಡವರ ಬಾದಾಮಿ ಅಂತ ಕರೀತಾರೆ.
ಕಾಯಿ ಚೆನ್ನಾಗಿದೆ, ಬೆನಿಫಿಟ್ ಇದೆ.
ಹಾಂ ಹ್ಞೂ ಮೊಬೈಲ್ ನಂಬರ್ ಹೇಳ್ತೀರಾ ನಿಮ್ಮದು? ಹೇಳಿ.
Nine nine zero three six four six double zero six three.
ಹಾಂ ಹಾಂ double zero ಹ್ಞೂ ಸರ್, ಈಗ ಏನು ಬೆಲೆಗೆ ನೀವು ಮಾರ್ತಾ ಇರೋದು ಕಡಲೆಕಾಯಿ?
Sir ನಾವು ನೂರು ರೂಪಾಯಿ ನಾಲ್ಕು ಸೇರು.
ಕೆ ಜಿ ಲೆಕ್ಕದಲ್ಲಿ ಕೊಡಲ್ಲ?
ಕೆ ಜಿ ಲೆಕ್ಕ ಅಂದರೆ ತಂದಿರೋದು ಆರು ವಾಸಿ ಬರುತ್ತಲ್ಲ,
ಜೋರಾಗಿ ಮಾತಾಡಿ. ಕೆ ಜಿ ಲೆಕ್ಕದಲ್ಲಿ ಕೊಡಲ್ಲ ನೀವು?
ಕೆ ಜಿ ಲೆಕ್ಕ ಕೊಡ್ತೀವಿ ಅಂದರೆ ಆರು ವಾಸಿ ಬರುತ್ತಲ್ಲ, ಎರಡು ಮೂರು ದಿನ ಇಕ್ಕಿರೋದ್ರಿಂದ ಆರು ವಾಸಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲ ಕ್ಲೀನ್ ಮಾಡ್ತೀವಿ, ಅದರಿಂದ ಕ್ಲೀನ್ ಮಾಡಿ ಮಾರೋದು.
ನೀವು ತಂದು ಕ್ಲೀನ್ ಮಾಡಿ ಮಾರಾಟ ಮಾಡೋದು. ಹ್ಞೂ
ಅದರಿಂದ ನಾವು ಕೆ ಜಿ ಲೆಕ್ಕ ಕೊಡಲ್ಲ.
ಹ್ಞೂ
ಕೆ ಜಿ ಬೇಕಾದರೂ ಕೊಡ್ತೀವಿ.
ಈಗ ಒಂದು ಸೇರ್ ಅಂತಾರಲ್ಲ, ಎಷ್ಟು ಗ್ರಾಮ್ ಬರುತ್ತೆ ಕೆ ಜಿಗೆ ವಹಿಸಿದ್ರೆ?
ಒಂದು ಒಂದು ಕೆ ಜಿಗೆ ನಾಲ್ಕು ಸೇರು ಬರುತ್ತೆ.
ಸೇರ್ಗೆ ಹ್ಞೂ ಒಂದು ಕೆ ಜಿಗೆ ಇದ್ರಲ್ಲಿ ನಾಲ್ಕು ಆಗುತ್ತೆ.
ಸೇಮ್. ಹಾಂ, ಆರು ವಸಿ ಬಂತು ಅಂದರೆ ಸ್ವಲ್ಪ ಕಮ್ಮಿ ಬರುತ್ತೆ.
ಹ್ಞೂ ಅಂದರೆ ಇವಾಗ ಕೆ ಜಿಗೆ ನೂರು ರೂಪಾಯಿ ನೀವು ಮಾರ್ತಾ ಇರೋದು.
ಕೆ ಜಿಗೆ ನೂರು ರೂಪಾಯಿ.
ಎಲ್ಲ ಟೈಮ್ ಇದೇ ರೇಟ್ ಇರುತ್ತಾ ಬೇರೆ ಬೇರೆ?
ಎಲ್ಲ ಟೈಮು ಇದೇ ರೇಟೇ ಇರುತ್ತೆ. ಹಬ್ಬದ ದಿನವೂ ಇದೇ ರೇಟ್ ಇರುತ್ತೆ.
ಇದೇ ರೇಟ್ ಇರುತ್ತದೆ.
ಪ್ರತಿದಿನ ಒಂದೇ ರೇಟೆ.
ಹ್ಞೂ ಇನ್ನೊಂದ್ಸಲ ಮೊಬೈಲ್ ನಂಬರ್ ಹೇಳ್ಬಿಡಿ ಜೋರಾಗಿ ಅವ್ರಿಗೆ ನಮ್ಮ.
Nine zero three six four six double zero six three.
ಹ್ಞೂ ಹ್ಞೂ ಹ್ಞೂ
ಏ ಹಂಗಾರೆ ಕೊಡಪ್ಪ ಸೇರು ನೂರು ನೂರು ನೋಡಿ, ವಾಪಸ್ ಕೊಡ್ತಾ ಇದ್ದೀನಿ. ಹಾಂ
ಸರ್, ಇದು ನಾಟಿದ ಫಾರಮ್ದ ಕಡಲೆಕಾಯಿ?
ನಾಟಿ ಸರ್ ಇದು.
ನಾಟಿ ಕಡಲೆಕಾಯಾ
ಹೌದು,
ಹಾಂ ಎಷ್ಟಪ್ಪ ಕಡಲೆಕಾಯಿ ಇದು?
ನಾಲ್ಕು ಸೇರು ನೂರು ರೂಪಾಯಿ ಸರ್.
ನೂರು ರೂಪಾಯಿ ನಾಲ್ಕು ರೂಪಾಯಿನಾ?
ಹಾಂ, ನಾಲ್ಕು ಸೇರು.
ನೂರು ರೂಪಾಯಿಗೆ ನಾಲ್ಕು ಸೇರು. ಓಕೆ, ಚೆನ್ನಾಗಿದೆ.
ಕಾಯಿ ಚೆನ್ನಾಗಿ, ಹಾಂ ಚೆನ್ನಾಗಿದೆ ಸರ್.
ಯಾವ ಊರಿಂದ?
ಆಂಧ್ರದು ಪೆನ್ಗೊಂಡ.
ಆಂಧ್ರದಾ?
ಹಾಂ, ನಾಟಿಕಾಯಿ.
ಬರಲ್ವೇ, ಸೂಪರ್. ಹಾಂ ಹಾಕಪ್ಪ ನಮ್ಮೊಂದು ಒಂದು ಸೇರು ನಾಲ್ಕು ನೂರು ರೂಪಾಯಿಗೆ ಹಾಕು.
ಸರ್? ಡೈಲಿ ಕಾಯಿ ಆಗ್ಬಿಡುತ್ತಾ ಕಡಲೆಕಾಯಿ?
ಹಾಂ
ಡೈಲಿ ಅಂದರೆ ಜಾಸ್ತಿ ಇರುತ್ತೆ ಸರ್, ಒಂದೇ ದಿನ ಖಾಲಿ ಆಗಲ್ಲ.
ಹಾಂ
ಹಾಂ,
ಹತ್ತು ಹದಿನೈದು ಮೂಟೆ ಇರುತ್ತೆ.
ದಿನಕ್ಕೆ ಎಷ್ಟು ಮೂಟೆ ಖಾಲಿ ಆಗುತ್ತೆ?
ಇವತ್ತು ಇವತ್ತೇ ಕಡಿಮೆ ಇರೋದು.
ಹಾಂ,
ಹೌದಾ
ಡೈಲಿ ನಾಲ್ಕು ಮೂಟೆ ಐದು ಮೂಟೆ ಆಗುತ್ತೆ.
ಡೈಲಿ ನಾಲ್ಕು ಮೂಟೆ ಕಡಿಮೆ ಆಗುತ್ತೆ.
ಹೌದಾ?
ಹಾಂ,
ಹಾಂ
ಎಲ್ಲಿದೆ ಅಡ್ರೆಸ್ ಹೇಳ್ತೀರಾ?
ಇದು Attur layout,
ಹಾಂ,
Attur layout bus stop ಹತ್ರ ಇದೆ.
ಬಸ್ ಸ್ಟಾಪ್ ಎದುರುಗಡೆ.
ಹೌದಾ?
ಹಾಂ,
ತುಂಬ ಚೆನ್ನಾಗಲ್ಲಪ್ಪ ಕಡಲೆಕಾಯಿ. ಯಾವ ಊರ್ದು? ಆಂಧ್ರನಾ?
ಆಂಧ್ರ ಸರ್.
ಹಾಂ, ಫಸ್ಟ್ ಕ್ಲಾಸ್ ಕಡಲೆಕಾಯಿ.
ಆಂಧ್ರ ಕಾಯಿ.
ನೂರು ರೂಪಾಯಿಗೆ ನಾಲ್ಕು ಸೇರಾ?
ನಾಲ್ಕು ಸೇರು.
ಏ ಓಕೆ ಓಕೆ, ತೊಗೊಂಡು ಕಾಸು.
ನಾವೇ ಬಿತ್ತನೆ ಕೊಟ್ಟು ತರ್ಸೋದು ಸರ್ ಅದು.
ಬರಲ್ಲ, ತುಂಬ ಚೆನ್ನಾಗಿದೆ. ನಾಳೆ ತೊಗೊಬರ್ತೀನಿ ಮತ್ತೆ. ಹಾಂ ಓಕೆ.
ಎರಡು ಸರ್.
ಸರ್, ಡೈಲಿ ಯಾವ ಟೈಮಲ್ಲಿ ಇರ್ತೀರಾ ಇಲ್ಲಿ?
ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ಇರ್ತೀವಿ. ನಮ್ಮದು ಹಬ್ಬ ಅದು ಇದು ಅಂದರೆ ರೇಟ್ ಚೇಂಜ್ ಆಗಲ್ಲ.
ಓ ಹೌದು ಹೌದು, ಆಯ್ತು, ಒಳ್ಳೇದಾಗಲಿ.
ಕಾಯಿ ಯಾವಾಗಲೂ ಒಂದೇ ಥರ ಇರುತ್ತೆ.
ಬಡವರ ಬಾದಾಮಿ ಕಡಲೆಕಾಯಿ.
ಒಂದೇ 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 ಥರ ಕಾಯಿ ಇರುತ್ತೆ.
ಹೌದು ಹೌದು ಹೌದು, ಚೆನ್ನಾಗಿದೆ.
ಕಾಯಿ ಫುಲ್ ಗಟ್ಟಿ ಇರುತ್ತೆ.
ಯಾವಾಗಲೂ ಇಲ್ಲೇ ಮಾಡ್ತೀರಾ?
ಯಾವಾಗಲೂ ಇಲ್ಲೇ ಇರ್ತೀವಿ ಬಸ್ ಸ್ಟಾಪಲ್ಲೇ.
ಹ್ಞೂ, ಭಾರಿ ಒಳ್ಳೆ ಚೆನ್ನಾಗಿದೆ ಕಡಲೆಕಾಯಿ ಅಲ್ವಾ?
ಕಾಯಿ ತುಂಬ ಗಟ್ಟಿ ಇರುತ್ತೆ.
ಹ್ಞೂ ಓಕೆ ಓಕೆ, ನಂಗೆ ಆಯಿತು. ನಾನು ನಾಳೆನೂ ಬೇಕು ಎರಡು ಸೇರು, ಆಯಿತಾ? ಡೈಲಿ ಒಂದು ಸೇರು ಬೇಕಮ್ಮ ನಮಗೆ.
ಡೈಲಿ ಇರುತ್ತೆ, ಡೈಲಿ ಇರುತ್ತೆ.
ಆಯಿತು, ಹಾಂ ಚಲೋ, ಓಕೆ, ಆಯ್ತು
ಇವತ್ತೇ ಕಡಿಮೆ ಇದೆ, ಯಾವಾಗಲೂ ಜಾಸ್ತಿ ಬರುತ್ತೆ ನೋಡಿ. ಈ ಥರ ಇರುತ್ತೆ ಕಾಯಿ, ತಿನ್ನು ನೋಡಿ.
ಅಟ್ಟೂರ್ ಲೇಔಟ್ ಮೇನ್ ರೋಡ್ ಅಲ್ಲ ಇದು?
ಅಟ್ಟೂರ್ ಲೇಔಟ್ ಮೇನ್ ರೋಡು.
ಆಯ್ತು ನೋಡಾ. ಓಕೆ, ನಾನು ನಾಳೆನೂ ಬೇಕು. ಡೈಲಿ ನೂರು ರೂಪಾಯಿ ತೊಗೊಬೇಕು. ಬಡವರ ಬಾದಾಮಿ ತುಂಬ ಚೆನ್ನಾಗಿದೆ, ತಿಂದರೆ ಹೆಲ್ತ್ಗೆ ಒಳ್ಳೇದಲ್ವಾ?
ಸರಿ ಸರ್. ಹಾಂ, ಹೌದು ಸರ್, ಆಂಧ್ರದು ಫ್ರೆಶ್ ಕಾಯಿ, ರೈತರಿಂದ ಡೈರೆಕ್ಟ್ ಬರುತ್ತೆ.
ಓಕೆ, ಆಂಧ್ರದಿಂದ ತರ್ತೀರಾ? ಫ್ರೆಶ್ ಕಾಯಿ. ಓಕೆ ಓಕೆ, ನೂರು ರೂಪಾಯಿ ಸಾಕಾ?
ಕಾಯಿ ಚೆನ್ನಾಗಿರುತ್ತೆ.
ನೂರು ಚೇಂಜ್.